ನಾವು ಮ್ಯಾಜಿಕ್ ನಂಬರನ್ನು ಕೇಂದ್ರದಲ್ಲಿ ದಾಟಿದ್ದೀವಿ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮತ್ತೊಂದು ಸಾರಿ ಸರ್ಕಾರ ಆಗಬೇಕು. ಮತ್ತೊಂದು ಸಾರಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ ಅನ್ನುವಂಥ ವಿಶ್ವಾಸ ಕೂಡ ಇದೆ.
ಇವತ್ತು ಹಿಂದೆ ಅವ್ರು ಮಾಡಿದಂಥ ಕೆಲಸ ಪ್ರತಿಯೊಬ್ಬರಿಗೂ ಅದು ಮನಸ್ಸಲ್ಲಿತ್ತು. ಅದನ್ನೆಲ್ಲರೂ ನೀವು ಮನಸ್ಸಲ್ಲಿಟ್ಕೊಂಡು ಇವತ್ತು ಅವ್ರು ಒಂದು ಮೇಡಮ್ ಋಣ ತೀರಿಸ್ಬೇಕು ಅಂತೇಳಿ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಲೀಡ್ನ ಇವತ್ತು ಯಶವಂತಪುರದಲ್ಲಿ ಕೊಟ್ಟಿದ್ದಾರೆ.
ಮೊದಲನೇದಾಗಿ ಯಶವಂತಪುರ ಜನತೆಗೆ ಮತ್ತು ಎನ್ ಡಿ ಎ ಸರ್ಕಾರ ಭಾಗಿಯಾಗಿದ್ದಂಥ ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಿಕೆ ಅರ್ಪಿಸ್ತೇವೆ.
ಬೆಂಗಳೂರು ಉತ್ತರದ ಮತದಾರರಿಗೆ, ನನ್ನ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ಸೇರಬೇಕು. ಬಹಳ ಕಡಿಮೆ ಅವಧಿಯಲ್ಲಿ ಅವರೆಲ್ಲರೂ ಕೂಡ ಪ್ರತಿ ಬೂತಲ್ಲಿ ಮನೆ ಮನೆಗೆ ಹೋಗಿ ಮತವನ್ನು ಕೇಳಿದ ಪರಿಣಾಮವಾಗಿ ಇವತ್ತು ಬಹಳ ದೊಡ್ಡ ಅಂತರದ ಗೆಲುವು ನಮ್ಮದಾಗಿದೆ. ನಾವು ಮ್ಯಾಜಿಕ್ ನಂಬರನ್ನು ಕೇಂದ್ರದಲ್ಲಿ ದಾಟಿದ್ದೀವಿ. ಇನ್ನೂರ ಎಪ್ಪತ್ತೆರಡು ಮ್ಯಾಜಿಕ್ ನಂಬರು, ಮುನ್ನೂರ ಹತ್ತಿರ ನಾವು ಗೆಲ್ತಾ ಇದ್ದೀವಿ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮತ್ತೊಂದು ಸಾರಿ ಸರ್ಕಾರ ಆಗಬೇಕು. ಈ ದೇಶದವನ್ನ ವಿಕಾಸದತ್ತ, ಅಭಿವೃದ್ಧಿ ಹತ್ರ ತಗೊಂಡೋಗೋದಕ್ಕೆ ಅವರಿಗೆ ಇನ್ನಷ್ಟು ಶಕ್ತಿ ಸಿಗಬೇಕು. ಆ ರೀತಿಯ ಶಕ್ತಿಯನ್ನು ನಮ್ಮೆಲ್ಲ ಎನ್ ಡಿ ಎದವರು ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಮತ್ತೊಂದು ಸಾರಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ ಅನ್ನುವಂಥ ವಿಶ್ವಾಸ ಕೂಡ ಇದೆ.
ಮೇಡಮ್, ದೊಡ್ಡ ಮಟ್ಟದಲ್ಲಿ ಗೆಲ್ಸಿರ್ತಕ್ಕಂಥ ಈ ಕ್ಷೇತ್ರದ ಜನತೆಗೆ ಏನೇನ್ ಕೊಡುಗೆಗಳನ್ನ ಕೊಡ್ತೀರಾ? ಫಸ್ಟ್ ರಿಯಾಕ್ಷನ್ ಮತ್ತೆ ಭರವಸೆಗಳೇನೇನು ಮೊದಲನೇ ಬಾರಿಗೆ ಹೇಳೋದಾದ್ರೆ?
ಈ ಕ್ಷೇತ್ರದಲ್ಲಿ ಕೇಂದ್ರದಿಂದ ಏನೇನು ಕೆಲಸಗಳಾಗಬೇಕು ಇದರ ಪಟ್ಟಿಯನ್ನು ನಮ್ಮ ಶಾಸಕರು, ನಮ್ಮ ಮುಖಂಡರ ಮೂಲಕ ತಯಾರು ಮಾಡ್ತೀವಿ. ಹಲವಾರು ಕಡೆ railway under bridge, over bridge, ಹೈವೇಗಳು ಈ ರೀತಿಯ ಸಮಸ್ಯೆಗಳನ್ನು ಈಗಾಗಲೇ ಹೇಳಿದ್ದಾರೆ. ಇದೆಲ್ಲವನ್ನು ಪಟ್ಟಿ ಮಾಡಿ ಅವರ ನೇತೃತ್ವದಲ್ಲಿ ಅವರ ಬೇರೆ ಬೇರೆ ಮಂತ್ರಿಗಳನ್ನು ನಾವು ಡೆಲ್ಲಿಯಲ್ಲಿ ಭೇಟಿ ಮಾಡ್ತೀವಿ. ಅವರ ಮೂಲಕ ಈ ಕ್ಷೇತ್ರಕ್ಕೆ ಕೇಂದ್ರದ ಯೋಜನೆಗಳನ್ನು ಏನು ತರ್ಬೋದು ಅದೆಲ್ಲವನ್ನು ತರುವಂಥ ಪ್ರಯತ್ನ ಮಾಡ್ತೀವಿ.
ಇವತ್ತು ಯಶವಂತಪುರ ಕ್ಷೇತ್ರದಲ್ಲಿ ಲಕ್ಷ ಲೀಡ್ ಕೊಟ್ಟಿದ್ದೀರಾ, ಏನ್ ಎಷ್ಟು ಸಂಶಯ ಟಾಂಗ್ ಕೊಟ್ಟಂಗಾಯ್ತಾ?
ತಾಂಗ್ ಕೊಟ್ಟಕ್ಕೇನಿಲ್ಲ, ಕಾರ್ಯಕರ್ತರು ಇವತ್ತೆಲ್ಲರೂ ಬಿ ಜೆ ಪಿಗೆ ನರೇಂದ್ರ ಮೋದಿ ಅವ್ರು ಮಾಡಿರೋಂಥ ಕೆಲಸ, ಹಿಂದೆ ಶೋಭಕ್ಕ ಅವ್ರು ಮಾಡಿರೋಂಥ ಕೆಲಸಗಳನ್ನ ನೋಡಿ ಇವತ್ತು ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಮತಗಳನ್ನ ಇವತ್ತು ಲೀಡ್ ಕೊಟ್ಟಿದ್ದಾರೆ. ಇವತ್ತು ಹಿಂದೆ ಅವ್ರು ಮಾಡಿದಂಥ ಕೆಲಸ ಪ್ರತಿಯೊಬ್ಬರಿಗೂ ಅದು ಮನಸ್ಸಲ್ಲಿತ್ತು. ಅದನ್ನೆಲ್ಲರೂ ನೀವು ಮನಸ್ಸಲ್ಲಿಟ್ಕೊಂಡು ಇವತ್ತು ಅವ್ರು ಒಂದು ಮೇಡಮ್ ಋಣ ತೀರಿಸ್ಬೇಕು ಅಂತೇಳಿ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಲೀಡ್ನ ಇವತ್ತು ಯಶವಂತಪುರದಲ್ಲಿ ಕೊಟ್ಟಿದ್ದಾರೆ.
ನೀವೆಲ್ಲ ನಿರೀಕ್ಷೆ ಮಾಡಿದ್ರ ಸರ್ ಇಷ್ಟು ಲೀಡ್ ಬರುತ್ತೆ ಅಂತ?
ನಾವು ಒಂದು ಲಕ್ಷ ಲೀಡ್ ಬರುತ್ತೆ ಅಂತ ಅಂದ್ಕೊಂಡಿದ್ರಿ, ಒಂದು ಲಕ್ಷ ಅಂತ ನಾವು ಅಂದಾಜು ಮಾಡಿದ್ದು. ಒಂದು ಲಕ್ಷ ಆದ್ರೂ ಇವಾಗ ಇನ್ನೂ ಇಪ್ಪತ್ತೆರಡು ಸಾವಿರ ಜಾಸ್ತಿ ಲೀಡ್ ಬಂದಿರೋಂಥದ್ದಾಗಿದೆ. ಎಲ್ಲರಿಗೂ ತುಂಬಾ ಒಂದು ಖುಷಿ ತಂದಿರೋವಂಥ ವಿಚಾರ. ಇವತ್ತು ಎನ್ ಡಿ ಎ ಸರ್ಕಾರನೂ ಕೂಡ ಇವತ್ತು ನೆಕ್ಸ್ಟು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಕ್ಷೇತ್ರದಕ್ಕೆ ಹಾಲು ಎಲ್ ಎಂಟೈರ್ ನಮ್ಮ ಉತ್ತರ ಲೋಕ ಲೋಕಸಭಾ ಕ್ಷೇತ್ರಕ್ಕೆ ಒಳ್ಳೆಯದಾಗುತ್ತೆ.
ಸೆಂಟ್ರಲ್ಲು ಒಂದು ಲಕ್ಷ ಒಂದೂವರೆ ಲಕ್ಷ ಲೀಡ್ ಬಂದಿದೆ ಸೆಂಟ್ರಲ್ಲೂ.
ಒಟ್ಟಾರೆಯಾಗಿ ನಾನೂರು ಸೀಟ್ ಬರುತ್ತೆ ಅಂತ ಹೇಳ್ತಿದ್ರು ಬಿಜೆಪಿ.
ನಾ ಎನ್ ಡಿ ಎ ನಾನ್ನೂರು ಸೀಟ್ ಬರುತ್ತೆ ಅಂತ ನಿರೀಕ್ಷೆ ಇತ್ತು, ಸ್ವಲ್ಪ ಅದರಲ್ಲಿ ವ್ಯತ್ಯಾಸ ಆಗಿದೆ. ಬಟ್ ಎನ್ ಡಿ ಎ ಸರ್ಕಾರ ಅಂತೂ ಮಾಡ್ತಾರೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ.
ವೀರಣ್ಣ, ಇವತ್ತು ನಾವು ಅಧ್ಯಕ್ಷರಾಗಿ ತಮ್ಮ ಗ್ರಾಮಾಂತರದಲ್ಲಿ ಎಷ್ಟು ಲೀಡ್ ಕೊಟ್ರಿ, ಹೇಗೆಲ್ಲ ಆಯ್ತು?
ಸರ್, ಒಟ್ಟಾರೆ ಯಶವಂತಪುರ ಕ್ಷೇತ್ರ ಅಭೂತಪೂರ್ವ ಯಶಸ್ವಿಯಾಗಿ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ ನಮ್ಮ shobha karandlaje ಮೇಡಮ್ಗೆ. ಮೊದಲನೇದಾಗಿ ಯಶವಂತಪುರ ಜನತೆಗೆ ಮತ್ತು ಎನ್ ಡಿ ಎ ಸರ್ಕಾರ ಭಾಗಿಯಾಗಿದ್ದಂಥ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಿಕ್ಕೆ ಅರ್ಪಿಸುತ್ತೇನೆ. ಅದು ಅವ್ರು ಹೇಳಬೇಕು, ನಾವು ಹೇಳೋಂಗಿಲ್ಲ. ನಾವು ನರೇಂದ್ರ ಮೋದಿಯವರ ಕಾರ್ಯವೈಖರಿ ನೋಡಿ, ಈ ಶೋಭಾ ಪಕ್ಷವನ್ನು ನೋಡಿ, shobha karandlaje ಮುನ್ನ ಹಿಂದಿನ ಮಾಡಿದಂಥ ಕೆಲಸಗಳನ್ನ ನೋಡಿ ನಮ್ಮ ಮತದಾರರು ಎನ್ ಡಿ ಎ ಪಕ್ಷದಿಂದ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದವರೆಲ್ಲ ಒಟ್ಟಾಗಿ ಕೆಲಸ ಮಾಡಿ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಟ್ಟಾರೆಯಾಗಿ ಎಷ್ಟು ಎಷ್ಟು ಲೀಡ್ ಬಂತು ಸರ್ ಇಡೀ ಲೋಕಸಭಾ ಕ್ಷೇತ್ರದ?
ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಲಕ್ಷ ಅರವತ್ತ್ಮೂರು ಸಾವಿರ ಇನ್ನೂ ನಡೀತಾ ಇದೆ. ಎರಡು ಲಕ್ಷ ಅರವತ್ತ್ಮೂರು ಸಾವಿರ ಲೀಡ್ ಬಂದಿದೆ ಒಟ್ಟಾರೆ ಕ್ಷೇತ್ರ.
ಮತ್ತೆ ಸಚಿವರಾಗ್ತಾರ shobha karandlaje ಅವರು?
ಅದೆಲ್ಲ ನೂರಕ್ಕೆ ನೂರು ಆಗಬೇಕು ಅಂತ ನಮ್ಮ ಆಸೆ. ಮಿಕ್ಕಿದೆಲ್ಲ ಹೈಕಮಾಂಡು ನರೇಂದ್ರ ಮೋದಿಯವರು ಕರ ಕೊಡಬೇಕು ಅನ್ನೋ ಒಂದು ಆಸೆ ಇದೆ ನಮಗೆಲ್ಲ.